Battle through the heaven episode ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಸ್ಪೆಷಲ್ ಆದಂತಹ ಒಂದು ಎಪಿಸೋಡ್ ಅನ್ನ ನೋಡಿದ್ವಿ. ಅದರಲ್ಲಿ ಜಾವೆನ್ ಮೌಂಟೇನ್ ರೇಂಜ್ ಗೆ ಹೋಗಿ ಫ್ಲೇಮ್ ಗಳನ್ನ ಹುಡುಕ್ತಾ ಇರ್ತಾನೆ. ಅದರಲ್ಲಿ ಹುಡುಕ್ತಾ ಹುಡುಕ್ತಾ ಯೂಜಿ ಅನ್ನೋ ಒಂದು ಹುಡುಗಿ ಕೂಡ ಭೇಟಿ ಆಗ್ತಾಳೆ. ಅದಲ್ದೇನೆ ಲಯನ್ ಕಿಂಗ್ ಜೊತೆ ಕೂಡ ಸಾಹಸದಿಂದ ಹೊಡೆದಾಡ್ತಾರೆ. ಅದಲ್ದೇನೆ ಪರ್ಪಲ್ ಕ್ರಿಸ್ಟಲ್ ನಿಂದ ಪರ್ಪಲ್ ಫ್ಲೇಮ್ ಅನ್ನ ಕೂಡ ತಗೊಂಡಿರ್ತಾರೆ. ಲಯನ್ ಕಿಂಗ್ ಮತ್ತೆ ಜಾವೆನ್ ಯೂಜಿ ಮಧ್ಯೆ ನಡೆದಂತ ಯುದ್ಧದಲ್ಲಿ ಕಷ್ಟಪಟ್ಟು ಲಯನ್ ಕಿಂಗ್ ಅನ್ನ ಸಾಯಿಸಿ ಯೂಜಿ ಜಾವೆನ್ ಅನ್ನ ಕರ್ತಂದು ಒಂದು ಸೇಫ್ ಆದಂತಹ ಪ್ಲೇಸ್ ಗೆ ಕರ್ತಂದ್ಬಿಟ್ಟು ತಮ್ಮ ತಮ್ಮ ದಾರಿಯಲ್ಲಿ ಹೊರಟೋಗ್ತಾರೆ. ಸೊ ವಿಡಿಯೋ ಅಲ್ಲಿಂದಾನೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ವಿಡಿಯೋಗಳ ಅನಿಮೇಷನ್ ಸಿಗದೇ ಇರೋದ್ರಿಂದ ನಾನು ಅದರ ಹಿನ್ನೆಲೆಯನ್ನ ಫಸ್ಟ್ ಹೇಳ್ಬಿಡ್ತೀನಿ. ಜಾವಿಯನ್ ಮ್ಯಾಜಿಕಲ್ ಪ್ರಾಣಿಗಳಿರುವಂತಹ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಲಿಟಲ್ ಫೆರಿ ಡಾಟರ್ ಅನ್ನೋ ಒಂದು ಹುಡುಗಿ ಸಿಗ್ತಾಳೆ. ಇವರಿಬ್ಬರು ಸೇರಿ ಒಂದು ಖಜಾನೆ ಇರುವಂತಹ ಗುಹೆಯನ್ನು ಹುಡುಕ್ತಾರೆ. ಆ ಖಜಾನೆ ಇವರಿಬ್ಬರಿಗೂ ಸಹ ಬೇಕಾಗಿರುತ್ತೆ. ಆ ಖಜಾನೆಗಳ ಜೊತೆ ಮೂರು ಮಿಸ್ಟೀರಿಯಸ್ ಆದಂತಹ ಬಾಕ್ಸ್ ಕೂಡ ಇರ್ತದೆ. ಅದರ ಜೊತೆಗೆ ಅಪರೂಪದ ಗಿಡಮೂಲಿಕೆಗಳನ್ನು ಕೂಡ ಇರ್ತದೆ. ಆ ಗಿಡಮೂಲಿಕೆಯನ್ನ ಜಾವಿಯನ್ ತಗೊಳ್ತಾನೆ. ಯಾಕಂದ್ರೆ ಜಾವಿಯನ್ ಮೆಡಿಸಿನ್ ಫೀಲ್ಡ್ ನಲ್ಲಿ ತುಂಬಾ ಆಕ್ಟಿವ್ ಇರ್ತಾನೆ. ಜಾವಿಯನ್ ಇದಾದ್ಮೇಲೆ ಮೂರು ಬಾಕ್ಸ್ ಗಳನ್ನ ಒಂದೊಂದಾಗಿ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮೊದಲನೇ ಬಾಕ್ಸ್ ನಲ್ಲಿ ಪಾಯ್ಸನ್ ರಿಲೇಟೆಡ್ ಅಂತ ಒಂದು ಸ್ಕ್ರೋಲ್ ಸಿಗುತ್ತೆ. ಅದನ್ನ ಲಿಟಲ್ ಫೆರಿಗೆ ಕೊಡ್ತಾನೆ. ಅದನ್ನ ಲಿಟಲ್ ಫೆರಿ ಡಾಟರ್ ತಗೊಳ್ತಾಳೆ. ಎರಡನೇ ಬಾಕ್ಸ್ ನಲ್ಲಿ ಹೈ ಲೆವೆಲ್ ಆದಂತಹ ಆರ್ಮರ್ ಸಿಗುತ್ತೆ. ಅದನ್ನ ಜಾವಿಯನ್ ತಗೊಳ್ತಾನೆ. ಈ ಗುಹೆ ಮೆಡಿಸಿನ್ ಫೀಲ್ಡ್ ನಲ್ಲಿ ಪರಿಣಿತಿ ಹೊಂದಂತಹ ಆಲ್ಕೆಮಿದಾಗಿರುತ್ತೆ. ಆದ್ರಿಂದ ಈ ಗುಹೆಯಲ್ಲಿ ಅತ್ಯಮೂಲ್ಯವಾದಂತಹ ವಸ್ತುಗಳು ಇರ್ತದೆ. ಜಾವಿಯನ್ ಇನ್ನೇನೋ ಮೂರನೇ ಬಾಕ್ಸ್ ಅನ್ನ ತೆಗಿಬೇಕು. ಅಷ್ಟರಲ್ಲಿ ಅಲ್ಲಿಗೆ ಮರ್ಸಿನರಿ ಸಾಮ್ರಾಜ್ಯದಿಂದ ಮೂಲಿ ಅನ್ನೋ ಆತ ತನ್ನ ಸೈನಿಕರ ಜೊತೆ ಬಂದು ಜಾವಿಯನ್ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬಿಡ್ತಾನೆ. ಆದ್ರೆ ಜಾವಿಯನ್ ನಿಂದ ಆತನ ತಡೆಯೋದಕ್ಕೆ ಆಗಲ್ಲ. ಆದ್ರಿಂದ ಲಿಟಲ್ ಫೆರಿ ತನ್ನ ಪಕ್ಷಿಗೆ ಸಿಗ್ನಲ್ ಅನ್ನ ಕೊಟ್ಟು ಅಲ್ಲಿಗೆ ಕರೆಸಿ ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ನಲಾನಿಯನ್ ಹತ್ರ ಬರುತ್ತೆ. ಅವಳಿಗೆ ಈಗಾಗಲೇ ಜಾವಿಯನ್ನ ಮಾಹಿತಿ ಹೋಗಿರುತ್ತೆ. ಜಾವಿಯನ್ ಇವಾಗ ಪ್ರೋಗ್ರೆಸ್ ಆಗ್ತಾ ಇದ್ದಾನೆ. ಇನ್ನು ಮೂರು ವರ್ಷದಲ್ಲಿ ನಡೆಯುವಂತ ನಾನೇ ಗೆಲ್ಬೇಕು ಅಂತ ತಾನು ಕೂಡ ಪ್ರೋಗ್ರೆಸ್ ಆಗೋದಕ್ಕೆ ತುಂಬಾನೇ ಹಾರ್ಡ್ ವರ್ಕ್ ಇಳಿತಾಳೆ. ಇನ್ನೊಂದು ಕಡೆ ನೋಡಿದ್ರೆ ಲಿಟಲ್ ಫೆರಿಯನ್ನ ಮೂಶೆ ಕಿಡ್ನಾಪ್ ಮಾಡಿರ್ತಾನೆ. ಯಾಕಂದ್ರೆ ಜಾವಿಯನ್ ಅವಳನ್ನ ಹುಡುಕೊಂಡು ಬಂದೇ ಬರ್ತಾನೆ. ಅವನ ಹತ್ರ ಇರೋ ಮೂರನೇ ಬಾಕ್ಸ್ ಕೀನ ಅವನಿಂದ ಕಿತ್ಕೋಬೇಕು ಅಂತ ಪ್ಲಾನ್ ಅನ್ನ ಮಾಡಿರ್ತಾನೆ. ಆ ಬಾಕ್ಸ್ ನ ತುಂಬಾ ಪವರ್ಫುಲ್ ಸ್ಕಿಲ್ ಗಳನ್ನ, ಮಿಸ್ಟೀರಿಯಸ್ ಟೆಕ್ನಿಕ್ಸ್ ಗಳನ್ನ ಇರೋದ್ರಿಂದ ಮರ್ಸಿನರಿ ಸಾಮ್ರಾಜ್ಯದ ಹೆಡ್ಗೆ ಅದು ಬೇಕಾಗಿರುತ್ತೆ. ಸೊ ಅದರಿಂದ ಲಿಟಲ್ ಫೆರಿಯನ್ನ ಕಿಡ್ನಾಪ್ ಮಾಡಿರ್ತಾರೆ. ಸೊ ಇಲ್ಲಿ ತನಕ ಬಂದಿದ್ದೀರಾ ಅಂದ್ರೆ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ವಿಡಿಯೋಗಳನ್ನ ರೆಡಿ ಮಾಡಿ ಬಿಡಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಆದ್ರೂ ಕೂಡ ತುಂಬಾ ಲೇಟ್ ಆಗ್ತಾ ಇದೆ. ತುಂಬಾ ವ್ಯೂವರ್ಸ್ ಗಳು ತುಂಬಾನೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ತುಂಬಾ ಹೃದಯದ thanks ಅನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. So back to video. So ಜಾವಿಯನ್ಗೆ ಗೊತ್ತಾಗ್ಬಿಡುತ್ತೆ ಲಿಟಲ್ ಫೆರಿ ಡಾಟರ್ ಅನ್ನ ಮರ್ಸನರಿ ಸಾಮ್ರಾಜ್ಯದವರೇ ಕಿಡ್ನಾಪ್ ಮಾಡಿದ್ದಾರೆ ಅಂತ. ಅವಳನ್ನ ಕಾಪಾಡೋದಕ್ಕೂ ಮುಂಚೆನೆ ಒಂದು ತಿಂಗಳ ಕಾಲ ಜಾವಿಯನ್ ಒಂದು ದಟ್ಟ ಕಾಡಿನ ಗುಹೆಯಲ್ಲಿ ಇದ್ಕೊಂಡು ಟ್ರೈನಿಂಗ್ ನ ತಗೊಳ್ಳೋದಕ್ಕೆ ಡಿಸೈಡ್ ನ ಮಾಡ್ತಾನೆ. ಯಾಕಂದ್ರೆ ಮೂಶೆ ತುಂಬಾ ಡಿಫ್ರೆಂಟ್ ರೀತಿಯ ಟ್ರ್ಯಾಪ್ ಗಳನ್ನ ಹಾಕಿರ್ತಾನೆ. ಜಾವಿಯನ್ ತುಂಬಾ ಕಠಿಣ ಪ್ರಾಕ್ಟೀಸ್ ನ ಮಾಡ್ತಾನೆ. ಒಂದು ತಿಂಗಳ ನಂತರ ಜಾವಿಯನ್ ಫೈವ್ ಸ್ಟಾರ್ ನಿಂದ ಸಿಕ್ಸ್ ಸ್ಟಾರ್ ಗೆ ಪ್ರಮೋಟ್ ಆಗ್ತಾನೆ. ಜಾವಿಯನ್ ಇವಾಗ ತುಂಬಾನೇ ಶಕ್ತಿಶಾಲಿಯಾಗಿದ್ದಾನೆ. ಜಾವಿಯನ್ ಇವಾಗ ಗುಹೆಯಿಂದ ಹೊರಗಡೆ ಬರ್ತಾನೆ. ಯಾಕಂದ್ರೆ ಒಬ್ಬೊಬ್ಬರನ್ನಾಗಿ ಮರ್ಸನರಿ ಸಾಮ್ರಾಜ್ಯವರನ್ನ ಸಾಯಿಸ್ಬೇಕು ಅಂತ ಮುಂದೆ ಹೋಗ್ತಾನೆ. ಹೋಗ್ಬೇಕಾದ ದಾರಿಯಲ್ಲೇ ಕೆಲ ಸೈನಿಕರು ಸಿಗ್ತಾರೆ. ಆ ಸೈನಿಕರು ಸಹ ಜಾವಿಯನ್ನನ್ನೇ ಹುಡ್ಕೊಂಡು ಬರ್ತಾ ಇರ್ತಾರೆ. ಜಾವಿಯನ್ ತುಂಬಾ ಸ್ಮಾರ್ಟ್ ಆಗಿ ಪಕ್ಕದಲ್ಲಿ ಇದ್ದಂತಹ ಒಂದು ದೊಡ್ಡ ಮಾನ್ಸ್ಟರ್ ನ ಹೆದಳಿಸ್ಬಿಡ್ತಾನೆ. ಎಚ್ಚರವಾದಂತಹ ಮಾನ್ಸ್ಟರ್ ಅಲ್ಲಿ ಬಂದಂತಹ ಸೈನಿಕರನ್ನ ಒಬ್ಬೊಬ್ಬರನ್ನಾಗೆ ಸಾಯಿಸಿ ಬಿಡುತ್ತೆ. ಆ ಮಾನ್ಸ್ಟರ್ ಇನ್ನೇನು ಕೊನೆಯ ಸೈನಿಕನನ್ನು ಕೂಡ ಸಾಯಿಸಬೇಕು. ಅಷ್ಟರಲ್ಲಿ ಜಾವೆನ್ ಆ ಮಾನ್ಸ್ಟರ್ ನ ತನ್ನ ಸ್ಪೆಷಲ್ ಟೆಕ್ನಿಕ್ ಗಳಿಂದ ಆ ಮಾನ್ಸ್ಟರ್ ನ ಸಾಯಿಸಿ ಬಿಡ್ತಾನೆ. ಜಾವೆನ್ ಆ ಕೊನೆಯ ಸೈನಿಕನಿಂದ ಮರ್ಸನರಿ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ತಾನೆ. ಅಂದ್ರೆ ಸಾಮ್ರಾಜ್ಯದ ಹೆಡ್ಗೆ ಮೂರು ಮಕ್ಕಳಿದ್ದಾರೆ, ಆ ಮೂರು ಮಕ್ಕಳು ಸಹ ಮಹಾನ್ ಯೋಧರು ಅಂತ ತಿಳ್ಕೊಳ್ತಾನೆ. ಆ ಮೂರು ಜನರನ್ನ ಒಬ್ಬೊಬ್ಬರನ್ನಾಗಿ ಸಾಯಿಸಬೇಕು ಅಂತ ಡಿಸೈಡ್ ಕೂಡ ಮಾಡ್ತಾನೆ. ಮೊದಲು ಮೂರನೇ ಮಗ ಹೇಮಿಂಗ್ ಆತನ ಹತ್ರ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ವಿಷಯ ಮರ್ಸಿನರಿ ಸಾಮ್ರಾಜ್ಯದವರು ಕೂಡ ತಲುಪುತ್ತೆ. ಜಾವೆನ್ ಒಬ್ಬೊಬ್ಬರನ್ನಾಗಿ ಎಲ್ಲರನ್ನ ಕೂಡ ಸಾಯಿಸ್ತಾ ಬರ್ತಾ ಇದ್ದಾನೆ ಅಂತ. ಆದ್ರೆ ಇದನ್ನ ಕೇಳಿಸ್ಕೊಂಡಂತಹ ಮರ್ಸನರಿ ಸಾಮ್ರಾಜ್ಯದವರು ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಆಕ್ಷನ್ ಅನ್ನ ತಗೊಳ್ಳಲ್ಲ. ಯಾಕಂದ್ರೆ ಹೇಮಿಂಗ್ ಗಿಂತ ಜಾವೆನ್ ತುಂಬಾನೇ ಲೆವೆಲ್ ನಲ್ಲಿ ಕಡಿಮೆ ಯೋಧ ಆಗಿರ್ತಾನೆ. ಅದಕ್ಕೋಸ್ಕರ ಅಂತ ಇದ್ರ ಬಗ್ಗೆ ಜಾಸ್ತಿಯನ್ನ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ, ಹೇಮಿಂಗ್ ಹತ್ರ ಬರುತ್ತೆ. ಈತ ತನ್ನ ಮೋಜು ಮಸ್ತಿನಲ್ಲಿ ಮುಳುಗೋಗ್ಬಿಟ್ಟಿರ್ತಾನೆ. ಅವನ ಹತ್ರ ಜಾವೆನ್ ಒಂದು ಯುದ್ಧಕ್ಕೆ ಕರೀತಾನೆ. ಇದಾದ ಮೇಲೆ ಇವರಿಬ್ಬರ ಮಧ್ಯೆ ಭಯಂಕರವಾದಂತಹ ಫೈಟ್ ಆಗುತ್ತೆ. ಮೊದಮೊದಲು ಜಾವೆನ್ ಹೇಮಿಂಗ್ ಮೇಲೆ ಗೆಲ್ಲೋ ರೀತಿ ಕಾಣಿಸ್ತಾ ಇರುತ್ತೆ. ಆದ್ರೆ ಹೇಮಿಂಗ್ ತನ್ನ ಪವರ್ಫುಲ್ ಸ್ಕಿಲ್ ಗಳನ್ನ ಯೂಸ್ ಮಾಡಿ ಅದರಿಂದ ಜಾವೆನ್ ನ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಜಾವೆನ್ ಸೋಲ್ತಾ ಇರ್ತಾನೆ, ಇನ್ನೇನು ಸಾಯುವ ಮಟ್ಟಕ್ಕೆ ಬಂದು ಬಿಡ್ತಾನೆ. ಆದ್ರೆ ಜಾವೆನ್ ನ ಕಾಮೆಂಟ್ರಿ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಳ್ತಾನೆ, ಒಂದು ಫೈಟ್ ನಲ್ಲಿ ಯಾರು ಗೆಲ್ತಾರೆ ಸೋಲ್ತಾರೆ ಅನ್ನೋದು ಯಾರ ಲೆವೆಲ್ ಜಾಸ್ತಿ ಇದೆ ಅನ್ನೋದ್ರಿಂದ ಡಿಸೈಡ್ ಆಗಲ್ಲ, ಬದಲಿಗೆ ಯಾರ ಪರಿಶ್ರಮ ಜಾಸ್ತಿ ಇರುತ್ತೆ ಅವರೇನೆ ಗೆಲ್ಲೋದು. ಹೇಮಿಂಗ್ ಜಾವೆನ್ ಗಿಂತ ತುಂಬಾನೇ ಪವರ್ಫುಲ್, ಜಾವೆನ್ ಗಿಂತ ಒಂದು ಸ್ಟಾರ್ ಲೆವೆಲ್ ಜಾಸ್ತಿನೇ ಇರ್ತಾನೆ. ಆದ್ರೆ ಜಾವೆನ್ ಹತ್ರ ಮಾಸ್ಟರ್ ನ ಗೈಡೆನ್ಸ್ ಇರುತ್ತೆ ಮತ್ತೆ ತುಂಬಾ ಹಾರ್ಡ್ ವರ್ಕ್ ಟ್ರೈನಿಂಗ್ ಇರುತ್ತೆ. ಇದರಿಂದ ಜಾವೆನ್ ಮತ್ತೊಂದ್ಸರಿ ನಿಂತ್ಕೊಳ್ತಾನೆ. ಜಾವೆನ್ ನಲ್ಲಿರುವ ಎಲ್ಲಾ ಟೆಕ್ನಿಕ್ ನ ಕ್ಯಾಲ್ಕುಲೇಟ್ ಮಾಡಿ ಹೇಮಿಂಗ್ ನನ್ನ ತುಂಬಾ ಕಷ್ಟಪಟ್ಟು ಸಾಯಿಸಿ ಬಿಡ್ತಾನೆ. ಮರ್ಸನರಿ ಕ್ಲಾನ್ ಸಾಮ್ರಾಜ್ಯದ ಮೂಶೆಗೆ ಹೇಮಿಂಗ್ ನ ಸಾವಿನ ವಿಷಯ ತಿಳಿದು ತುಂಬಾನೇ ಕೋಪ ಅಂತೂ ಬರುತ್ತೆ. ಆದ್ರೆ ಇವಾಗ ಆತನನ್ನ ಏನು ಮಾಡ್ಲಿಕ್ಕಾಗಲ್ಲ. ಮೂರನೇ ಬಾಕ್ಸ್ ಕೀ ಬರ್ಲಿ ಅಂತ ಕಾಯ್ತಾ ಇರ್ತಾನೆ. ಮೂಶೆ ತನ್ನೆಲ್ಲ ಫೈವ್ ಸ್ಟಾರ್ ಲೆವೆಲ್ ನ ಯೋಧರನ್ನ ಜಾವೆನ್ ನ ಹಿಡ್ಕೊಂಡ್ ಬರೋದಕ್ಕೆ ಆಜ್ಞೆಯನ್ನ ಮಾಡ್ತಾನೆ. ಮತ್ತೆ ಲಿಟಲ್ ಫೆರಿ ಡಾಟರ್ ನ ತೋರಿಸ್ತಾರೆ. ಲಾರ್ಡ್ ಅವನ ಮೆಡಿಸನ್ ಹೌಸ್ ನ ಒಳಗಡೆ ಇರ್ತಾಳೆ. ಅವಳಿಗೂ ಕೂಡ ಗೊತ್ತಾಗೋಗುತ್ತೆ ಜಾವೆನ್ ನನ್ನ ಹುಡ್ಕೊಂಡು ಇಲ್ಲಿ ತನಕ ಬಂದಿದ್ದಾನೆ, ಅದಲ್ದೇನೆ ಹೇಮಿಂಗ್ ನನ್ನ ಕೂಡ ಸಾಯಿಸಿದ್ದಾನೆ. ಇದನ್ನ ತಿಳ್ಕೊಂಡು ಲಿಟಲ್ ಫೆರಿ ಡಾಟರ್ ತುಂಬಾನೇ ಖುಷಿ ಪಡ್ತಾಳೆ. ಲಾರ್ಡ್ ಯಾವ್ ಜಾವೆನ್ ನ ಬಗ್ಗೆ ಕೇಳಿದಾಗ ಲಿಟಲ್ ಫೆರಿ ಹೇಳ್ತಾಳೆ, ಬರೀ ಅವನು ನನ್ನ ಜೀವವನ್ನ ಉಳಿಸಿದ್ದಾನೆ ಮತ್ತೆ ನನಗೆ ಖಜಾನೆಯನ್ನ ಹುಡ್ಕೋದಕ್ಕೆ ಕೂಡ ಸಹಾಯ ಮಾಡಿದ್ದಾನೆ, ಅದನ್ನ ಬಿಟ್ರೆ ನಮ್ಮಿಬ್ಬರ ನಡುವೆ ಬೇರೆ ಯಾವ ರೀತಿಯ ಸಂಬಂಧನೇ ಇಲ್ಲ ಅಂತ ಹೇಳ್ತಾಳೆ. ಇನ್ನೊಂದ್ ಕಡೆ ಜಾವೆನ್ ನ ಮಾಸ್ಟರ್ ಈತನ ಪ್ರೋಗ್ರೆಸ್ ನನ್ನ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಜಾವೆನ್ ನ ಹೆವಿ ರೂರಲ್ ಸ್ವಾಡ್ ಅನ್ನ ಇಸ್ಕೊಂಡು ಅದಕ್ಕೆ ಪವರ್ ಗಳನ್ನ ಹ್ಯಾಡ್ ಮಾಡ್ತಾ ಹೋಗ್ತಾರೆ. ಇವಾಗ ಜಾವೆನ್ ನ ಕತ್ತಿಗೆ ಈ ಪವರ್ ಕೂಡ ಬಂದಿರುತ್ತೆ. ಒಂದೇ ಕ್ಷಣದಲ್ಲಿ ಒಂದು ದೊಡ್ಡ ಬೆಟ್ಟವನ್ನ ಎರಡು ಭಾಗ ಮಾಡಬಹುದು ಅಂತ ಪವರ್ ಆ ಸ್ವಾಡ್ಗೆ ಬಂದಿರುತ್ತೆ. ಜಾವೆನ್ ಇಂತ ಒಂದು ದೊಡ್ಡ ಪವರ್ ನ ಪಡ್ಕೊಂಡು ತುಂಬಾನೇ ಖುಷಿ ಪಡ್ತಾನೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ಈ ಪವರ್ ನ ಒಂದು ದಿನಕ್ಕೆ ಒಂದೇ ಬಾರಿ ಮಾತ್ರ ಯೂಸ್ ಮಾಡಬೇಕು. ಏನಾದ್ರೂ ಜಾವೆನ್ ಒಂದಕ್ಕಿಂತ ಹೆಚ್ಚು ಬಾರಿ ಶಕ್ತಿ ಪ್ರಯೋಗವನ್ನ ಮಾಡಿದ್ರೆ ಜಾವೆನ್ಗೆ ಇದು ತುಂಬಾನೇ ಅಪಾಯಕಾರಿಯಾಗುತ್ತೆ. ಅದೇ ದಿನ ಸಂಜೆ ಜಾವೆನ್ ಒಂದು ಕಡೆ ಕೂತ್ಕೊಂಡು ಪೀಸ್ಫುಲ್ ಆಗಿ ಮೆಡಿಟೇಟ್ ನ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಮೂಲಿ ತನ್ನೆಲ್ಲಾ ಸೈನಿಕರನ್ನ ಕರ್ಕೊಂಡು ಬಂದಿರ್ತಾನೆ. ಅವರೆಲ್ಲರೂ ಸಹ ಒಂದೇ ಬಾರಿ ಬಾಣಗಳನ್ನ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಜಾವೆನ್ ಎಲ್ಲಾ ಬಾಣಗಳನ್ನ ತನ್ನ ಕತ್ತಿಯಿಂದ ಹೊಡೆದು ಮುಂದೆ ಓಡೋಗ್ತಾ ಇರ್ತಾನೆ. ಮುಂದೆ ಓಡ್ತಾ ಅವರಿಂದ ದೂರ ಓಡೋಗ್ತಾ ಇರ್ತಾನೆ. ಆದ್ರೆ ಮುಂದೆ ಹೋಗಿ ನಿಂತ್ಕೊಬಿಡ್ತಾನೆ. ಯಾಕಂದ್ರೆ ಮುಂದೆ ಒಂದು ದೊಡ್ಡ ಹಳ್ಳ ಬಂದಿರುತ್ತೆ. ಅಂದ್ರೆ ಜಾವೆನ್ ಇದರಿಂದ ಮುಂದೆ ಹೋಗೋದಿಕ್ಕೆ ಆಗಲ್ಲ. ಅಲ್ಲಿಗೆ ಮೂಲಿ ತನ್ನ ಸೈನಿಕರ ಜೊತೆ ಜೊತೆಯಲ್ಲೇ ಮೂಶೆನ ಕೂಡ ಕರ್ಕೊಂಡು ಬಂದಿರ್ತಾನೆ. ಮೂಶೆಯನ್ನ ಮುಂದೆನೆ ಜಾವೆನ್ ರೇಗಿಸ್ತಾನೆ ರೇಗಿಸ್ತಾನೆ ಮೂರನೇ ಬಾಕ್ಸ್ ಕೀನ ಡೆಸ್ಟ್ರಾಯ್ ನ ಮಾಡ್ಬಿಡ್ತಾನೆ. ಇದನ್ನ ನೋಡಿದಂತ ಮೂಶೆಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಮೂಶೆ ಜಾವೆನ್ ಜೊತೆ ಹೊಡೆದಾಡೋದಕ್ಕೆ ನಿಂತ್ಕೊಳ್ತಾನೆ. ಮೂಶೆ ಕ್ಲಾನ್ ನ ಅತ್ಯಂತ ಭಯಾನಕ ಮತ್ತೆ ಶಕ್ತಿಶಾಲಿ ಯೋಧ. ಇವನಿಂದ ಜಾವೆನ್ ಗೆಲ್ಲೋದಕ್ಕೆ ಆಗ್ತಾ ಇರಲ್ಲ. ಇವನು ಮೂಶೆಯಿಂದ ಸೋಲ್ತಾ ಇರ್ತಾನೆ. ಈ ತರ ಮೂಷೆಯಿಂದ ಹೊಡೆತನ ತಿಂತ ತಿಂತ ಜಾವೆನ್ ಸಾಯುವಂತ ಪರಿಸ್ಥಿತಿಗೆ ಬಂದು ಬಿಟ್ಟಿರ್ತಾನೆ. ಅಷ್ಟರಲ್ಲಿ ಮಾಸ್ಟರ್ ಹೇಳಿಕೊಟ್ಟ ಪವರ್ ಜ್ಞಾಪಕ ಆಗುತ್ತೆ. ತನ್ನ ಎಲ್ಲಾ ಪವರ್ ನ ಆ ಸ್ವಾಡ್ಗೆ ಹಾಕಿ ಅಟ್ಯಾಕ್ ಅನ್ನ ಮಾಡ್ತಾನೆ. ಆದ್ರೆ ಮೂಷೆ ತುಂಬಾ ಸ್ಟ್ರಗಲ್ ನ ಮಾಡಿ ಆ ಅಟ್ಯಾಕ್ ಅನ್ನ ತಡೆದು ಬಿಡ್ತಾನೆ. ಆದ್ರೆ ಜಾವೆನ್ ಈ ಪವರ್ ನ ಯೂಸ್ ಮಾಡಿರೋದ್ರಿಂದ ಆತನ ಪವರ್ ಎಕ್ಸಾಸ್ಟ್ ಆಗಿ ಹಿಂದೆ ಇದ್ದ ಬೆಟ್ಟದ ಕೆಳಗಡೆ ಬಿದ್ದೋಗ್ತಾನೆ. ಈ ಕಡೆ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ, ಕೆಳಗಡೆ ಬಿದ್ದು ಜಾವೆನ್ ಸತ್ತೋದ ಅಂತ. ಆದ್ರೆ ಜಾವೆನ್ ಕೆಳಗಡೆ ಬೀಳ್ತಾ ಬೀಳ್ತಾನೆ ಆತನ ಹಿಂದೆ ಪರ್ಪಲ್ ವಿಂಗ್ಸ್ ಬರುತ್ತೆ. ಈ ಪರ್ಪಲ್ ಪವರ್ ಹೇಗೆ ಬಂತು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ದಯವಿಟ್ಟು ಆ ವಿಡಿಯೋನ ಫಸ್ಟ್ ನೋಡಿ. ಸೊ ಜಾವೆನ್ ಪರ್ಪಲ್ ವಿಂಗ್ಸ್ ಗಳನ್ನ ಯೂಸ್ ಮಾಡಿ ತನ್ನ ಜೀವವನ್ನ ಉಳಿಸ್ಕೊಳ್ತಾನೆ. ಮತ್ತೆ ಕಣ್ಣನ್ನ ಬಿಟ್ಟು ನೋಡಿದ್ರೆ ಆತನ ಪಕ್ಕದಲ್ಲಿ ಮಾಸ್ಟರ್ ಇರ್ತಾರೆ. ಆತನ ಪಕ್ಕದಲ್ಲೇ ಕವಚದ ಜೊತೆ ಜೊತೆಯಲ್ಲೇ ಎರಡು ಸ್ಕ್ರೋಲ್ಗಳು ಕೂಡ ಇರ್ತದೆ. ಮಾಸ್ಟರ್ನ ಕೇಳ್ತಾನೆ, ಮಾಸ್ಟರ್ ರಾತ್ರಿ ಏನಾಯ್ತು? ಮಾಸ್ಟರ್ ಹೇಳ್ತಾರೆ, ಯೂಜಿ ನಿನಗೆ ಸಹಾಯವನ್ನ ಮಾಡಿದ್ದಾಳೆ, ಅವಳೇ ನಿನ್ನನ್ನ ಕಾಪಾಡಿದ್ದು, ಅವಳ ಬಾಡಿಯನ್ನ ಯೂಸ್ ಮಾಡಿ ನಿನ್ನನ್ನ ಹೀಲ್ ಮಾಡಿದ್ದಾಳೆ. ನಿನ್ನ ಸ್ಪಿರಿಚುವಲ್ ಎನರ್ಜಿಯನ್ನ ಮತ್ತೆ ಪರ್ಪಲ್ ಫ್ಲೇಮ್ ನ ಯೂಸ್ ಮಾಡ್ತಾ ಯಾವ ರೀತಿ ಪರಿಚಯಿಸಿದ್ದಾಳೆ ಅಂದ್ರೆ ನಿನ್ನ ಫೈಟಿಂಗ್ ಸ್ಕಿಲ್ ಜೊತೆ ಜೊತೆಯಲ್ಲೇ ನೀನು ಇವಾಗ ನೈನ್ ಸ್ಟಾರ್ ಯೋಧ ಕೂಡ ಆಗಿದೀಯಾ. ಅವಳು ನಿನ್ನನ್ನ ಸರಿ ಮಾಡಿದ್ಮೇಲೆ ಇಲ್ಲಿಂದ ಹೊರಟೋತು. ಇನ್ನು ಪ್ರೆಸೆಂಟ್ ಟೈಮ್ಗೆ ಬರುತ್ತೆ. ಜಾವೇನ್ ಇವಾಗ ನೈನ್ ಸ್ಟಾರ್ ವಾರಿಯರ್ ಆಗಿರ್ತಾನೆ. ಅದಕ್ಕೆ ಆತನ ಮಾಸ್ಟರ್ ಅವನಿಗೆ ಒಂದು ಹೊಸ ಕಲೆಯನ್ನ ಹೇಳ್ಕೊಡ್ತಾರೆ. ಇದರ ಹೆಸರು ಎಕ್ಸ್ಪ್ಲೋಸಿವ್ ಸ್ಟೆಪ್. ಇದು ತುಂಬಾ ಅಂದ್ರೆ ತುಂಬಾನೇ ಡೇಂಜರ್ ಆದಂತಹ ಅಟ್ಯಾಕ್. ಇದನ್ನ ಕಲ್ತ್ಕೊಂಡ ಜಾವೇನ್ ತುಂಬಾನೇ ಖುಷಿ ಪಡ್ತಾನೆ. ಯಾಕಂದ್ರೆ ನೈನ್ ಲೆವೆಲ್ ತನಕ ಪ್ರಾಕ್ಟೀಸ್ ನ ಮಾಡದೇನೆ ಈ ಸ್ಕಿಲ್ ಅನ್ನ ಪಡೆದಿರೋದ್ರಿಂದ ಇದನ್ನ ತುಂಬಾ ಚೆನ್ನಾಗಿ ಕಲ್ತ್ಕೊಳ್ಳೋದಕ್ಕೆ ಕಡಿಮೆ ಅಂದ್ರೂ ಲೆವೆಲ್ ಫೈವ್ ನಲ್ಲಿ ಇರುವ ಮಾನ್ಸ್ಟರ್ ಗಳನ್ನ ಪ್ರತಿದಿನ ಸಾಯಿಸಬೇಕು. ಇದನ್ನ ಮಾಡೋದ್ರಿಂದ ಮಾತ್ರ ಜಾವೇನ್ ಈ ಟೆಕ್ನಿಕ್ ನ ಸ್ಟೆಬಿಲೈಸ್ ಆಗಿ ಯೂಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಕಾಡಿನಲ್ಲಿ ಬ್ಲಡ್ ಗ್ಯಾಂಗ್ ನ ಜೊತೆ ಒಂದು ಹುಡುಗಿ ಓಡ್ತಾ ಇರೋದನ್ನ ನಾವು ನೋಡ್ತೀವಿ. ಅವರಿಬ್ರು ವಾಲ್ಫ್ ಮರ್ಸನರಿ ಸಾಮ್ರಾಜ್ಯದ ಸೈನಿಕರಿಂದ ಹೆದರ್ಕೊಂಡು ಹೊಡ್ತಾ ಇರ್ತಾರೆ. ಅವರು ಕೂಡ ಉದ್ದೇಶಪೂರ್ವಕವಾಗಿ ಆ ಹುಡುಗಿಯನ್ನ ಬೇಟೆಯಾಡೋದಕ್ಕೆ ಅಟ್ಟಿಸ್ಕೊಂಡು ಬರ್ತಾ ಇರ್ತಾರೆ. ಆ ಹುಡುಗಿಗೆ ತುಂಬಾ ಸುಸ್ತಾಗಿ ಜಾಸ್ತಿ ದೂರ ಹೊಡೋಕಾಗದೆ ಅಲ್ಲೇ ಕೆಳಗಡೆ ಬಿದ್ದೋಗ್ತಾಳೆ. ಅಲ್ಲಿಗೆ ಅವರ ಮುಂದೆನೆ ಜಾವೇನ್ ಬರ್ತಾನೆ. ಆದ್ರೆ ಬ್ಲಡ್ ಗ್ಯಾಂಗ್ ನವನು ಜಾವೇನ್ ನೋಡಿ ಈತ ಒಬ್ಬ ಶತ್ರು, ಈತ ನನ್ನ ಸಾಯಿಸೋದಿಕ್ಕೆ ಅಂತಾನೆ ಬಂದಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಜಾವೇನ್ ಸಾಯಿಸೋದಿಕ್ಕೆ ಮುಂದಾಗ್ತಾನೆ. ಆದ್ರೆ ಜಾವೇನ್ ಇವರಿಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅಲ್ಲಿಗೆ ವಾಲ್ಫ್ ಮರ್ಸನರಿ ಸಾಮ್ರಾಜ್ಯದ ಜನರ ಜೊತೆ ಅವರನ್ನ ಲೀಡ್ ಮಾಡ್ತಾ ಗ್ಯಾನೋ ಅನ್ನೋನು ಅಲ್ಲಿಗೆ ಬಂದಿರ್ತಾನೆ. ಜಾವೇನ್ ಅವರುಗಳ ಜೊತೆ ಎಕ್ಸ್ಪ್ಲೋಸಿವ್ ಸ್ಟೆಪ್ ಯೂಸ್ ಮಾಡಿ ಅವ್ರ ಜೊತೆ ಹೊಡೆದಾಕ್ತಾನೆ. ಇವರೆಲ್ಲರನ್ನು ಜಾವೇನ್ ತುಂಬಾ ಸುಲಭವಾಗಿ ಹೊಡೆದಾಕ್ತಾ ಇರ್ತಾನೆ. ಇವರನ್ನೆಲ್ಲರನ್ನು ಹೊಡೆದ ನಂತರ ಜಾವೇನ್ ಗ್ಯಾನೋ ಹತ್ರ ಹೋಗ್ತಾನೆ. ಇನ್ನೇನು ಆತನನ್ನು ಕೂಡ ಸಾಯಿಸಬೇಕು ಅನ್ನೋಷ್ಟೊತ್ತಿಗೆ ಗ್ಯಾನೋ ಹೇಳ್ತಾನೆ, ನನಗೆ ಲಿಟಲ್ ಫೆರಿ ಡಾಕ್ಟರ್ ನ ಈಗಿನ ಪರಿಸ್ಥಿತಿ ಬಗ್ಗೆ ಗೊತ್ತು. ಇದನ್ನ ಕೇಳ್ತಿದಂಗೆನೆ ಜಾವೇನ್ ನಿಂತ್ಕೊಬಿಡ್ತಾನೆ. ಅದಕ್ಕೆ ಗ್ಯಾನೋ ಹೇಳ್ತಾನೆ, ಇವಾಗ ಲಿಟಲ್ ಫೆರಿ ಲಾರ್ಡ್ ಅವನ ಮನೆಯಲ್ಲಿದ್ದಾಳೆ. ಅದಲ್ದೇನೆ ಮೂಷೆ ಇದನ್ನ ಕೂಡ ಅನೌನ್ಸ್ ಮಾಡಿರ್ತಾನೆ, ಲಿಟಲ್ ಫೆರಿ ಒಬ್ಳು ಪಾಯ್ಸನ್ಸ್ ಎಕ್ಸ್ಪರ್ಟ್, ಅವಳ ಹತ್ರ poisons book of seven colour ಇದೆ, ಇದನ್ನ ಎಲ್ಲರೂ ಪಡೆದುಕೊಳ್ಬೇಕು ಅಂತ ಅನ್ಕೊಂಡಿರ್ತಾರೆ. ಹಂಗಂದ್ರೆ ಲಿಟಲ್ ಫೆರಿ ಇವಾಗ ತೊಂದರೆಯಲ್ಲಿ ಇರ್ತಾಳೆ. ಇದನ್ನೆಲ್ಲ ಜಾವೇನ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಗ್ಯಾನೋಗೆ ನಿಂತ್ಕೊಳ್ಳೋದಕ್ಕೆ ಟೈಮ್ ಸಿಕ್ಬಿಡುತ್ತೆ. ಜಾವೇನ್ ಅನ್ನ ಸಾಯಿಸಬೇಕು ಅಂತ ತನ್ನ ವೆಪನ್ ಜೊತೆ ಬರ್ತಾ ಇರ್ತಾನೆ. ಆದ್ರೆ ಇವಾಗ ಜಾವೇನ್ ಅವನಿಗೆ ಯಾವುದೇ ರೀತಿಯಂತಹ ಕರುಣೆಯನ್ನ ತೋರದೆ ಅಲ್ಲೇ ಜೀವಂತವಾಗಿ ಸಾಯಿಸಿಬಿಡ್ತಾನೆ. ಇವಾಗ ಜಾವೇನ್ ಲಿಟಲ್ ಫೆರಿ ಹತ್ರ ಹೋಗೋದಿಕ್ಕೆ ಡಿಸೈಡ್ ಮಾಡ್ತಾನೆ. ಜಾವೇನ್ ರಾತ್ರಿ ಟ್ರಾವೆಲ್ ಅನ್ನ ಮಾಡಿ ಲಿಟಲ್ ಫೆರಿ ಹತ್ರ ಬಂದು ತಲುಪ್ತಾನೆ. ಲಿಟಲ್ ಫೆರಿ ಜಾವೇನ್ ಅನ್ನ ನೋಡಿ ತುಂಬಾನೇ ಖುಷಿ ಪಡ್ತಾಳೆ. ಜಾವೇನ್ ಅವಳನ್ನ ಕರ್ಕೊಂಡು ಇಲ್ಲಿಂದ ಹೊರಡೋಣ ಅಂತ ಅನ್ಕೊಂಡಿರ್ತಾನೆ. ಒಂದು ವೇಳೆ ಹಾಗೇನಾದ್ರೂ ಮಾಡಿದಿದ್ರೆ ಮೂಷೆ ಲಿಟಲ್ ಫೆರಿಯ ಹಳ್ಳಿ ಜನರಿಗೆ ತೊಂದರೆಯನ್ನ ಕೊಡ್ತಿರ್ತಾನೆ. ಅದಲ್ದೇನೆ ನನ್ನ ಮತ್ತೆ ಇಲ್ಲಿಗೆ ಕರ್ಕೊಂಡ್ ಬರೋದಕ್ಕೆ ಬ್ಲಾಕ್ ಮೇಲ್ ಕೂಡ ಮಾಡ್ತಾನೆ. ಅದಕ್ಕೆ ಅವಳು ಆತರ ಮಾಡೋದಿಲ್ಲ. ಅದಲ್ದೇನೆ ಅವರಿಬ್ಬರ ಮಧ್ಯೆ ಒಂದು ರೊಮ್ಯಾಂಟಿಕ್ ಆಂಗಲ್ ಕೂಡ ಬರುತ್ತದೆ. ಲಿಟಲ್ ಫೆರಿ ಜಾವೇನ್ಗೆ ಕಾಫಿಯನ್ನ ಕೂಡ ಕೊಡ್ತಾಳೆ. ಇನ್ನೇನು ಮಾತಾಡಬೇಕು ಅಷ್ಟರಲ್ಲಿ ಲಾರ್ಡಿಯೋ ಅಲ್ಲಿಗೆ ಬಂದು ಜಾವೇನನ್ನ ಗುರುತು ಹಿಡಿದು ಬಿಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲಾರ್ಡಿಯೋ ಒಬ್ಬ ಒಳ್ಳೆ ವ್ಯಕ್ತಿ ಅಲ್ಲ, ಅವನು ತುಂಬಾ ಅಂದ್ರೆ ತುಂಬಾ ಕೆಟ್ಟ ವ್ಯಕ್ತಿ. ಅದಲ್ದೇನೆ ಲಿಟಲ್ ಫೆರಿ ಹತ್ರ poisons book of seven colour ನ ತನ್ನ ವಶಕ್ಕೆ ತಗೊಳ್ಬೇಕು ಅಂತ ಅನ್ಕೊಂಡಿರ್ತಾನೆ. ಲಾರ್ಡ್ ಯಾವ್ ಜೊತೆ ಅವನ ಜನರು ಕೂಡ ಬಂದಿರ್ತಾರೆ. ಒಬ್ಬ ಮೂಷೆಯ ಗೂಢಾಚಾರಿ ಕೂಡ ಆಗಿರ್ತಾನೆ. ಆ ಗೂಢಾಚಾರಿ ಸೀದಾ ಹೋಗಿ ಮೂಷೆ ಹತ್ರ ಜಾವೇನ್ನ ಎಲ್ಲಾ ವಿಷಯವನ್ನ ಹೇಳ್ಬಿಡ್ತಾನೆ. ಇನ್ನು ಲಾರ್ಡ್ ಯಾವ್ ಇವರಿಬ್ಬರನ್ನ ಇಲ್ಲಿಂದ ಹೋಗೋದಿಕ್ಕೆ ಬಿಡಲ್ವೋ ಅವಾಗ ಜಾವೇನ್ ಆತನನ್ನ ಸಾಯಿಸೋದಿಕ್ಕೆ ಅಂತ ಮುಂದಾಗ್ತಾನೆ. ಆದ್ರೆ ಲಾರ್ಡ್ ಯಾವ್ ಏನು ಅಷ್ಟೊಂದು ಹುಚ್ಚನಲ್ಲ. ಜಾವೇನ್ ಜೊತೆ ಹೊಡೆದಾಡೋದಿಕ್ಕೆ ಅಂತಾನೆ ಅವನ ಜೊತೆ ಅವನ ಸೈನಿಕರನ್ನ ಕೂಡ ಅಲ್ಲಿಗೆ ಕರ್ಕೊಂಡ್ ಬಂದಿರ್ತಾನೆ. ಲಾರ್ಡ್ ಯಾವ್ ಯಾವಾಗ ರೂಮ್ಗೆ ಬರ್ತಾನೋ ಅವಾಗ್ಲೇನೆ ಒಂದು ತರದ ಪಾಯ್ಸನಸ್ ಗ್ಯಾಸ್ ಅನ್ನ ಬಿಟ್ಟಿರ್ತಾನೆ. ಇದರಿಂದ ಜಾವೇನ್ ಹೊಡೆದಾಡೋದಕ್ಕಂತೂ ಆಗಲ್ಲ. ಆದ್ರೆ ಲಿಟಲ್ ಫೆರಿ ಹೇಳ್ತಾಳೆ, ನನಗೆ ನಿನ್ನ ಈ ಪ್ಲಾನ್ ಬಗ್ಗೆ ಮುಂಚೆನೆ ಗೊತ್ತಿತ್ತು, ಅದಕ್ಕೆ ಅಂತಾನೆ ಜಾವೇನ್ ಕುಡಿದ ಕಾಫಿನಲ್ಲಿ ನಾನು ಮೊದ್ಲೇನೆ ಆಂಟಿಡೋಟ್ ನ ಹಾಕಿದ್ದೀನಿ. ಅದಾದ್ಮೇಲೆ ಲಿಟಲ್ ಫೆರಿ ಹೇಳ್ದಂತದನ್ನ ಕೇಳಿಸ್ಕೊಂಡು ಲಾರ್ಡ್ ಯಾವ್ಗಂತೂ ಯಾಕಾದ್ರೂ ಇವ್ರನ್ನ ಎದುರಾಕೊಂಡೆ ಅಂತ ಅನ್ಸ್ಕೊಳ್ತಾನೆ. ಯಾಕಂದ್ರೆ ಮ್ಯಾಟ್ರ್ ಏನಪ್ಪಾ ಅಂದ್ರೆ ಲಾರ್ಡ್ ಯಾವ್ ಇವಾಗ ಕೂತಿರುವಂತ ಕುರ್ಚಿ ಮೇಲ್ಗಡೆ ಲಿಟಲ್ ಫೆರಿ ಇವಾಗ ಆಗ್ಲೇನೆ ಪಾಯ್ಸನ್ ಅನ್ನ ಸ್ಪ್ರೆಡ್ ಮಾಡಿರ್ತಾಳೆ. ಅದಲ್ದೇನೆ ಲಾರ್ಡ್ ಯಾವ್ನ ಬಾಡಿ ಒಳಗಡೆ ಕೂಡ ಎಂಟ್ರಿ ಆಗಿರುತ್ತೆ. ಇದನ್ನ ಕೇಳಿಸ್ಕೊಂಡಂತ ಲಾರ್ಡ್ ಯಾವ್ಗಂತೂ ಒಂದು ಕ್ಷಣ ಗಾಬರಿ ಆಗ್ಬಿಡ್ತಾನೆ. ಅದಕ್ಕೆ ಲಿಟಲ್ ಫೆರಿ, ಇವಾಗ ಏನಾದ್ರೂ ನೀನು ನನಗೆ ಹೋಗೋದಕ್ಕೆ ದಾರಿಯನ್ನ ಬಿಡ್ಲಿಲ್ಲ ಅಂದ್ರೆ ನಾನು ನಿನಗೆ ಆಂಟಿಡೋಟ್ ನ ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಆದ್ರೆ ಲಾರ್ಡ್ ಯಾವ್ ಏನ್ ಮಾಡಕ್ಕಾಗುತ್ತೆ, ಪ್ರಾಣ ಅಂತ ಬಂದ್ಮೇಲೆ ಎಲ್ಲರೂ ತಗ್ಲೇಬೇಕು. ಸೊ ಪಟಾಪಟ್ ಅಂತ ಲಿಟಲ್ ಫೆರಿಯ ಪಕ್ಷಿಯನ್ನ ಕರ್ಸ್ಬಿಟ್ಟು ಅಲ್ಲಿಂದ ಕಳಿಸ್ಬಿಡ್ತಾನೆ. ಹೋಗ್ತಾ ಹೋಗ್ತಾನೆ ಲಿಟಲ್ ಫೆರಿ ಅವನಿಗೆ ಆಂಟಿಡೋಟ್ ಅನ್ನ ಕೂಡ ಕೊಡ್ತಾಳೆ. ಹ್ಮ್ ಒಂದೊಂದ್ಸಾರಿ ಹುಡುಗಿರ್ನು ಕೂಡ ನಂಬೋದು. ಇನ್ನು ಇವರಿಬ್ರು ಕೂಡ ಪಕ್ಷಿ ಮೇಲೆ ಕೂತ್ಕೊಂಡು ಮೂಷೆ ಹತ್ರನೇ ಡೈರೆಕ್ಟ್ ಆಗಿ ಬರ್ತಾರೆ. ಜಾವೇನ್ ಕೂಡ ಮೂಷೆ ಹತ್ರ ಹೊಡೆದಾಡೋದಕ್ಕೆ ರೆಡಿ ಆಗ್ತಾನೆ. ಮೂಷೆ ಒಬ್ಬ ಮಹಾನ್ ಯೋಧ, ಆತನನ್ನ ಸೋಲ್ಸೋದು ಅಷ್ಟು ಸುಲಭದ ಮಾತಲ್ಲ. ಹಂಗೂ ಕೂಡ ಫೈಟ್ ಸ್ಟಾರ್ಟ್ ಆಗುತ್ತೆ. ಫೈಟ್ ನಲ್ಲಿ ಜಾವೇನ್ ತನ್ನೆಲ್ಲಾ ಟೆಕ್ನಿಕ್ ಗಳನ್ನ ತುಂಬಾ ಜಾಸ್ತಿನೇ ಉಪಯೋಗಿಸ್ತಾ ಇರ್ತಾನೆ. ಫೈಟ್ ನಲ್ಲಿ ಜಾವೇನ್ ಮೂಷೆ ಮೇಲೆ ಅಟ್ಯಾಕ್ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾನೆ. ಈ ಫೈಟ್ ನಲ್ಲಿ ಮೂಷೆ ಸೋಲ್ತಾ ಇರ್ತಾನೆ. ಇವಾಗ ಮೂಷೆ ತನ್ನ ಹೊಸ ಟೆಕ್ನಿಕ್ ನ ಹೇಳ್ತಾನೆ. ನಾನು ಆ ಮೂರನೇ ಬಾಕ್ಸ್ ನ ತೆಗೆದ್ಬಿಟ್ಟೆ. ಜಾವೇನ್ ಅವಾಗ್ಲೇ ಅದರ ಕೀನ ಡೆಸ್ಟ್ರಾಯ್ ಮಾಡಿರ್ತಾನಲ್ವಾ, ಆದ್ರೆ ಹೆಂಗೋ ಮಾಡಿ ಆ ಬಾಕ್ಸ್ ನ ಓಪನ್ ಮಾಡಿರ್ತಾನೆ. ಆ ಬಾಕ್ಸ್ ಅನ್ನ ಓಪನ್ ಮಾಡಿ ಆ ಫೈಟಿಂಗ್ ಟೆಕ್ನಿಕ್ ನ ಎತ್ಕೊಂಡಿರ್ತಾನೆ. ಅದರಲ್ಲಿ ಅನರ್ಥ ಸೆಮಿನಿಯಸ್ ಅನ್ನೋ ಒಂದು ಟೆಕ್ನಿಕ್ ಮೂಷೆ ಕಲ್ತ್ಕೊಂಡಿರ್ತಾನೆ. ಅಷ್ಟರಲ್ಲಿ ಆ ಸ್ಕಿಲ್ ನ ಪವರ್ ಯೂಸ್ ಅನ್ನ ಮಾಡಿ ಜಾವೆನ್ ಮೇಲೆ ಅಟ್ಯಾಕ್ ನ ಮಾಡ್ತಾನೆ. ಈ ಕಡೆ ಜಾವೆನ್ ಕೂಡ ತನ್ನ ಮಾಸ್ಟರ್ ನ ಸಲಹೆ ಮೇಲೆ ತುಂಬಾ ಜೋಶು ಬಂದು ತನ್ನ ಎನರ್ಜಿಯನ್ನ ಕಾನ್ಸಂಟ್ರೇಟ್ ಮಾಡಿ ಮೂಷೆಗೆ ಅಟ್ಯಾಕ್ ನ ಮಾಡ್ತಾನೆ. ಜಾವೆನ್ ಮತ್ತೆ ಮೂಷೆ ಇಬ್ಬರ ಅಟ್ಯಾಕ್ ಒಂದಕ್ಕೊಂದು ತಗುಲ್ತಿದ್ದಂಗೆನೆ ಬ್ಯಾಂಗ್ ಬ್ಯಾಂಗ್ ಸೌಂಡ್ ಜೊತೆ ಮೂಷೆ ಅಲ್ಲೇ ಸತ್ತೋಗ್ಬಿಡ್ತಾನೆ. ಅಷ್ಟರಲ್ಲಿ ಜಾವೆನ್ ನ ಪಕ್ಕದಲ್ಲೇ ಇದ್ದಂತಹ ಒಬ್ಬ ಸೈನಿಕ ಹಿಂದೆಯಿಂದ ತನ್ನ ಕತ್ತಿಯಿಂದ ಜಾವೆನ್ ನ ಹೊಟ್ಟೆಗೆ ತೆಗೆದು ಬಿಡ್ತಾನೆ. ಇವಾಗ್ಲೂ ಕೂಡ ಜಾವೆನ್ಗೆ ಏನಂದ್ರೆ ಏನೂ ಆಗಿರಲ್ಲ. ಲಿಟ್ರಲಿ ನಮ್ಗಂತೂ ತಲೆ ಕೆಟ್ಟೋಗುತ್ತೆ. ಯಾಕಂದ್ರೆ ಜಾವೆನ್ ಖಜಾನೆಯಿಂದ ಹುಡುಕಿ ತಂದಂತಹ ಎರಡನೇ ಬಾಕ್ಸ್ ನಲ್ಲಿ ಅವನಿಗೆ ಒಂದು ಪವರ್ಫುಲ್ ಆದಂತಹ ಆರ್ಮರ್ ಸಿಕ್ಕಿರುತ್ತೆ. ಇದರಿಂದ ಜಾವೆನ್ ಬಚಾವ್ ಹೋಗಿರ್ತಾನೆ. ನಂತರ ಲಿಟಲ್ ಫೆರಿ ಜಾವೆನ್ ಅನ್ನ ಸ್ವಲ್ಪ ಸಮಯ ರೆಸ್ಟ್ ಮಾಡು ಅಂತ ಹೇಳಿ ತನ್ನ ಪಕ್ಷಿ ಮೇಲೆ ಕೂರಿಸ್ಕೊಂಡು ಹೊರಡ್ತಾರೆ. ಅದ್ರ ಜೊತೆಲೆ ಈ ಎಪಿಸೋಡ್ ಇಲ್ಲಿ ಮುಗಿಯುತ್ತೆ. ಈ ವಿಡಿಯೋ ಏನಾದ್ರು ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ದಿದ್ರೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ಈ ತರದಂತಹ ಒಂದು ಆನಿಮೇಟೆಡ್ ಎಕ್ಸ್ಪ್ಲನೇಷನ್ ಕನ್ನಡದಲ್ಲೂ ಕೂಡ ಇದೆ ಅಂತ ಹೇಳಿ ಶೇರ್ ನ ಮಾಡಿ. ಮತ್ತೆ ನೀವೇನಾದ್ರೂ ಈ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.